ಹಲವು ಬಾರಿ ಅನೇಕ ಸಂದರ್ಭಗಳಲ್ಲಿ ನಾವು ನಮ್ಮ ಜೀವನದಲ್ಲಿ ಡಿಸಿಷನ್ ತಗೊಳ್ಳೋದು ಬಹಳ ಕಷ್ಟಕರ ಅಂತ ಅನ್ಸುತ್ತೆ. ಕೆಲವೊಮ್ಮೆ ತಪ್ಪು ಡಿಸಿಷನ್ ಆಗೋಗುತ್ತೆ. ನಾವೇನ್ ತೀರ್ಮಾನ ತಗೊಂಡಿದ್ದೀವಿ ಅದು ತಪ್ಪಾಗಿದೆಯೋ ಅಥವಾ ಸರಿಯಾಗಿದೆಯೋ ಎಂಬ ಒಂದು ಡೌಟು ನಮ್ಮ ಮನಸ್ಸಲ್ಲಿ ಬರುತ್ತೆ. ಕೆಲವೊಮ್ಮೆ ಅದು ತಪ್ಪೇ ಆಗಿರ್ಬೋದು. ಈ ಒಂದು ಡೌಟ್ ನಮ್ಮೊಳಗಡೆ ಯಾವತ್ತೂ ಕೂಡ ಕಾಡ್ತಾ ಇರುತ್ತೆ. ಏಕೆಂದ್ರೆ ನಾವು ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಒಂದು ಪರ್ಫೆಕ್ಟ್ ಸ್ಥಿತಿಯನ್ನ ಅಥವಾ ಒಂದು ಪರ್ಫೆಕ್ಟ್ ಆಗಿರುವಂತಹ ಒಂದು ವಿಜಯವನ್ನ ಗಳಿಸ್ಲಿಕ್ಕೆ ನಾವು ಬಯಸುವಂತವರು. ಯಾವುದೇ ಒಂದು ಕರ್ಮದಲ್ಲಾಗಿರ್ಲಿ ನಾವು ಅದರಲ್ಲಿ ಪರ್ಫೆಕ್ಷನ್ ನೋಡ್ಲಿಕ್ಕೆ ಬಯಸುವಂತವರು. ಅಂದಮೇಲೆ ನಮ್ಮ ಪ್ರತಿಯೊಂದು ಜೀವನದ ಒಂದೊಂದು ಹೆಜ್ಜೆಯಲ್ಲೂ ನಮ್ ತೀರ್ಮಾನ, ನಮ್ ನಿರ್ಧಾರ ಏನಿದೆ ಅದು ಸರಿಯಾಗಿರ್ಬೇಕು ಎಂಬುದಾಗಿ ನಾವು ಪ್ರತಿಯೊಬ್ಬರು ಬಯಸ್ತೇವೆ. ಆದ್ರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಹೇಗೆ ಸರಿಯಾಗಿ ತೀರ್ಮಾನ ಅಥವಾ ಡಿಸಿಷನ್ ತಗೊಳ್ಲಿಕ್ಕೆ ಸಾಧ್ಯ? ಇದು ಬಹಳಷ್ಟು ಯೋಚನೆ ಮಾಡುವಂತ ವಿಚಾರ ಏನಿಲ್ಲ. ಇದು ಬಹಳ ಸಿಂಪಲ್ ಆಗಿರುವಂತ ಒಂದು ಕಾಮನ್ ಸೈನ್ಸ್ ಆಗಿದೆ. ಅಂದ್ರೆ ಈಗ ನಾವು ಈಗ ವೆಜಿಟೇಬಲ್ ತಗೊಳ್ಳೋದಾಗ್ಲಿ, ಈಗ ಒಂದು ತರಕಾರಿ ತಗೊಳ್ಬೇಕಾದ್ರೂ ಕೂಡ, ಅಥವಾ ಒಂದು ವಾಹನ ಖರೀದಿ ಮಾಡ್ಬೇಕಾದ್ರೂ ಕೂಡ, ಒಂದು ಮನೆ ಅಥವಾ ವಸ್ತು ಖರೀದಿ ಮಾಡ್ಬೇಕಾದ್ರೂ ಕೂಡ ನಾವು ಹಲವಾರು ಬಡಿ ಯೋಚನೆ ಮಾಡ್ತೀವಿ. ಅದೇ ರೀತಿ ನಾವು ಹಲವರ ಜೊತೆ ಅದನ್ನ ಶೇರ್ ಮಾಡ್ತೀವಿ. ಆ ಹಲವಾರು ಬಾರಿ ನಾವು ಅವ್ರ ಹತ್ರ ಕೇಳ್ತೀವಿ, ಎಲ್ಲಿಂದ ತಗೊಳ್ಬೇಕು, ಆ ಯಾವ ರೀತಿ ತಗೋಬೇಕು, ಎಲ್ಲಿ ಚೀಪಾಗಿ ಸಿಗುತ್ತೆ, ಎಲ್ಲಿ ಒಳ್ಳೇದು ಸಿಗುತ್ತೆ, ಇದೆಲ್ಲವನ್ನು ಕೂಡ ನಾವು ವಿಚಾರ ಮಾಡಿನೇ ನಾವು ತಗೊಳ್ಳಕ್ಕೆ ನಾವು ತಯಾರಾಗ್ತೀವಿ. ಹಾಗೆ ನಮ್ ಜೀವನದಲ್ಲೂ ಕೂಡ ಹಲವಾರು ಪರಿಸ್ಥಿತಿಗಳು ಬರುತ್ತೆ, ಎಲ್ಲ ಒಂದೇ ತರ ಇರಲ್ಲ. ಅಂತ ಪರಿಸ್ಥಿತಿಯಲ್ಲಿ ಈಗ ಉದಾಹರಣೆಗೆ ಮಕ್ಕಳ ಓದು ಅಥವಾ ಎಜುಕೇಶನ್ ಬಗ್ಗೆ ಆಗಿರ್ಲಿ, ಟೆಂತ್ ಆದ್ಮೇಲೆ ಎಲ್ಲ ಪೇರೆಂಟ್ಸ್ ಅಲ್ಲೂ ಕೂಡ ಆ ಒಂದು ಚಿಂತೆ ಬಂದಿರುತ್ತೆ. ಇನ್ನು ಮುಂದೆ ಮಕ್ಕಳನ್ನ ಯಾವ ಕೋರ್ಸಿಗೆ ಜಾಯಿನ್ ಮಾಡ್ಬೇಕು, ಏನ್ ಓದಿಸ್ಬೇಕು, ಅವರನ್ನ ಯಾರನ್ನಾಗಿ ಮಾಡ್ಬೇಕು ಅಂತೆಲ್ಲ ಅವ್ರ ಒಳಗಡೆನೆ ಚಿಂತೆ ಬರ್ತಾ ಇರುತ್ತೆ. ಆಗ ನಾವು ಹಲವಾರು ಕಡೆ ನಾವು ಕೇಳ್ತೀವಿ, ಎಲ್ಲಿ ಹೋಗ್ಬೇಕು, ಯಾವ ಎಜುಕೇಶನ್, ಯಾವ ಕೋರ್ಸ್ ತಗೋಬೇಕು ಅಂತೆಲ್ಲ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಹಲವಾರು ಕಡೆ ನಾವು ಅವ್ರ ಹತ್ರ ನಾವು ಕೇಳ್ತಾ ಇರ್ತೀವಿ, ಅದ್ರ ಬಗ್ಗೆನೇ ವಿಚಾರ ನಡೀತಾ ಇರುತ್ತೆ.
ಹಾಗೇನೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮ ಬದುಕಲ್ಲಿ ನಾವೊಂದು ಕೆಲ್ಸಕ್ಕೆ ಸೇರ್ಬೇಕಾದ್ರೂ ಕೂಡ, ಅಥವಾ ಒಂದ್ ಮನೆ ಕಟ್ಬೇಕಾದ್ರೂ ಕೂಡ, ಅಥವಾ ಒಂದು ಗಾಡಿ ಖರೀದಿ ಮಾಡ್ಬೇಕಾದ್ರೂ ಕೂಡ ನಮ್ಮಲ್ಲಿ ಅನೇಕ ಪ್ರಕಾರದ ಆಲೋಚನೆಗಳು, ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಸಾಧ್ಯವಾಗದೇ ಇರುವ ಆ ಒಂದು ಸ್ಥಿತಿಯಲ್ಲೂ ನಾವು ತಲುಪಿರ್ತೀವಿ. ಈಗ ಪ್ರೆಸೆಂಟ್ ಟೈಮಲ್ಲಿ ಎಲ್ಲಾ ಮನೆಗಳಲ್ಲೂ ಬಹಳಷ್ಟು ಡೈವೋರ್ಸ್ ಕೇಸುಗಳು ನಡೀತಾ ಇದೆ. ಹಲವಾರು ಮನೆಗಳಲ್ಲಿ ತಂದೆ ತಾಯಿ ಮಾತ್ರ ಒಬ್ಬರೇ ಆಗಿರ್ತಾರೆ. ಅಷ್ಟೇ ವಯಸ್ಸಾಗಿದ್ರು ಕೂಡ ಮಕ್ಕಳೆಲ್ಲ ದೂರ ದೂರ ಅವ್ರ ಕೆಲ್ಸಕ್ಕೆ ಹೋಗಿ ಅಲ್ಲಲ್ಲೇ ಸೆಟ್ಲ್ ಆಗಿರುವಂತ ಘಟ್ಟ ಬಂದಿರುತ್ತೆ. ಹಾಗೆ ಏನ್ ತೀರ್ಮಾನ ತಗೋಬೇಕು, ಒಂದಿಲ್ಲದಿದ್ರೆ ತಂದೆ ತಾಯಿಯನ್ನ ಅವ್ರ ಜೊತೆ ಕರ್ಕೊಂಡ್ ಹೋಗ್ಬೇಕಾ, ಅಥವಾ ಮಕ್ಕಳೆಲ್ಲ ಕೆಲ್ಸ ಬಿಟ್ಟು ಇವ್ರ ಜೊತೆ ಇರ್ಬೇಕಾ, ಎಷ್ಟೊಂದು ದ್ವಂದ್ವತೆ ಬರುತ್ತೆ ಮನಸ್ಸಲ್ಲಿ. ಹಾಗೆ ಹಲವಾರು ಪ್ರಕಾರದ ಸಂದರ್ಭಗಳ ಆ ಒಂದು ಆ ಹೊಳೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ಬೇಕು, ಏನ್ ಡಿಸಿಷನ್ ಮಾಡ್ಬೇಕು ಎಂಬ ಒಂದು ಸ್ಥಿತಿ ಇರುತ್ತೆ. ಈಗ ಸಿಂಪಲ್ ಆಗಿ ನಾವು ಯೋಚನೆ ಮಾಡ್ಬೇಕಾದ್ರೆ, ಈಗ ಒಂದು ಸ್ಕೂಲ್ ಅಥವಾ ಎಜುಕೇಶನ್ ಬಗ್ಗೆ ನಾವು ಕೇಳ್ಬೇಕಾದ್ರೆ ಅದರ ಎಕ್ಸ್ಪರ್ಟ್ ಯಾರಿರುತ್ತೋ ಅವ್ರ ಹತ್ರ ನೀವು ಕೇಳಿದಾಗ ಅದ್ರದ್ದು ಸೊಲ್ಯೂಷನ್ ಸಿಗುತ್ತೆ. ಗಾಡಿ ತಗೊಳ್ಬೇಕು ಅಂತಿದ್ದೀರಾ ಅಂದ್ಮೇಲೆ ಗಾಡಿ ಬಗ್ಗೆ ಯಾರಿಗೂ ಜಾಸ್ತಿ ಎಕ್ಸ್ಪರ್ಟ್ ಆಗಿರ್ತಾರೋ ಅವ್ರ ಹತ್ರನ ವಿಚಾರ ಕೇಳಿದಾಗ ಅವ್ರು ನಮ್ಗೆ ಸರಿಯಾದ ರೀತಿಯಲ್ಲಿ ನಮಗೆ ತಿಳಿಸಿ ಕೊಡ್ತಾರೆ. ಇಂಥ ಗಾಡಿ ತಗೊಳ್ಳಿ, ಇಂಥ ಗಾಡಿ ಬೇಡ ಅಂತ ಹೇಳ್ಕೊಡ್ತಾರೆ. ಅದೇ ರೀತಿ ನಾವು ಮನೆ ಖರೀದಿ ಮಾಡ್ಬೇಕಾದ್ರೆ ಅಥವಾ ಒಂದು ಜಾಗ ಖರೀದಿ ಮಾಡ್ಬೇಕಾದ್ರೆ ನೀವು ಅಂತ ಎಕ್ಸ್ಪರ್ಟ್ ಯಾರು ಇರ್ತಾರೆ, ಈಗ ರಿಯಲ್ ಎಸ್ಟೇಟ್ ಇರ್ತಾರೆ ಅಥವಾ ಆ ರೀತಿ ಇರೋರ ಹತ್ರ ನೀವು ಅದ್ರ ಬಗ್ಗೆ ವಿಚಾರ ಮಾಡಿ. ಹಾಗೆ ನೀವು ಬಟ್ಟೆ ತೆಗಿಬೇಕು, ಆಭರಣ ತೆಗಿಬೇಕು ಅಂದ್ರೆ ಅದ್ರ ಬಗ್ಗೆ ಯಾರು ಎಕ್ಸ್ಪರ್ಟ್ ಆಗಿರ್ತಾರೋ ಅವ್ರ ಹತ್ರ ಕೇಳಿ ವಿಚಾರ ಮಾಡಿದಾಗ ಆ ಒಂದು ಸಮಯಕ್ಕೆ ನಮಗೆ ಅದೆಲ್ಲವೂ ಕೂಡ ಏನಾಗುತ್ತೆ, ಒಂದು ನಿರ್ಧಾರದಲ್ಲಿ ಮಾಡ್ಬೋದು, ಒಂದು ನಿರ್ಣಯ ತಗೊಳಕ್ಕೆ ನಮ್ಗೆ ಈಸಿ ಆಗುತ್ತೆ. ಆದ್ರೆ ಯಾವಾಗ್ಲೂ ಅದು ಸಾಧ್ಯವೇ? ಯಾವಾಗ್ಲೂ ಮತ್ತೊಬ್ಬರನ್ನ ನಾವು ಆಧಾರ ಮಾಡ್ಬೇಕಾಗತ್ತಾ? ಅದು ಒಂದು ತೊಂದರೆನೆ ಅಲ್ವೇ? ಆದ್ರಿಂದ ಒಬ್ರು ರಿಟೈರ್ಡ್ ಜಡ್ಜ್ ಒಂದು ಮಾತನ್ನು ಹೇಳಿದ ನೆನ್ಪು ಬರುತ್ತೆ. ಅವರು ತಮ್ಮ ಕ್ಯಾರಿಯರ್ ಅಲ್ಲಿ ಇದ್ದಾಗ ಅವ್ರು ಹೇಳ್ತಾರೆ, ಎಷ್ಟು ನಾನು ನನ್ನ ಜೀವನದಲ್ಲಿ ಎಷ್ಟೇ ಬ್ಯುಸಿ ಆಗಿದ್ರು ಕೂಡ ಅವ್ರದ್ದೊಂದು ಒಳ್ಳೆಯ ಒಂದು ಹಾಬಿ ಇತ್ತು. ಅಂದ್ರೆ ಪ್ರತಿ ದಿನವೂ ಒಂದು ಗಂಟೆ ಅವರು ತಮ್ಮ ಓದಿನ ಮೇಲೆ ಗಮನ ಕೊಡ್ತಾ ಇದ್ರು. ಒಂದು ಗಂಟೆ ಯಾವ್ದಾದ್ರು ಒಂದು ವಿಚಾರದ ಬಗ್ಗೆ ಅವರು ಸ್ಟಡಿ ಮಾಡ್ತಾ ಇದ್ರು. ಆ ಒಂದು ಗಂಟೆ ಅವರು ಏನು ತಮಗಾಗಿ ಆ ಒಂದು ಸಮಯವನ್ನ ಖರ್ಚು ಮಾಡ್ತಿದ್ರು, ತನ್ನ ಜೊತೆನೇ ತಾನು ಮಾತಾಡುವಂತ ಒಂದು ಅಭ್ಯಾಸವನ್ನ ರೂಢಿ ಮಾಡ್ಕೊಂಡಿದ್ರು. ಆ ಒಂದು ಗಂಟೆಯಲ್ಲಿ ಪುಸ್ತಕವನ್ನು ಓದುವುದು, ಅದ್ರ ಜೊತೆಗೆ ಅದ್ರ ಬಗ್ಗೆ ಮನನ ಮಾಡುವಂಥದ್ದು, ಅದ್ರ ಬಗ್ಗೆ ಚಿಂತನೆ ಮಾಡುವಂಥದ್ದು, ಅದ್ರ ಬಗ್ಗೆ ಮೆಲುಕು ಹಾಕುವಂಥದ್ದು, ಈ ಒಂದು ಅಭ್ಯಾಸವನ್ನ, ಈ ಒಂದು ಒಳ್ಳೆತನವನ್ನ, ಈ ಒಂದು ಒಳ್ಳೆ ಹ್ಯಾಬಿಟ್ ಅನ್ನ ತನ್ನ ಜೀವನದಲ್ಲಿ ಸದಾ ಅವರು ತಂದಿದ್ರು. ಅದರಿಂದ ಅವ್ರಿಗೆ ಏನ್ ಬೆನಿಫಿಟ್ ಆಗ್ತಿತ್ತು? ಏಕೆಂದ್ರೆ ನಮ್ಗೆ ಗೊತ್ತಿದೆ ಜಡ್ಜ್ ಎಂಬ ಪೊಸಿಷನ್ ಅಷ್ಟು ಆ ಸಾಧಾರಣ ಅಲ್ಲ. ಏಕೆಂದ್ರೆ ಹಲವಾರು ಕೇಸಸ್ ಬರುತ್ತೆ. ಆ ಹಲವಾರು ಕೇಸಸ್ ಅಲ್ಲಿ ಇವರು ರೈಟ್ ಡಿಸಿಷನ್ನೇ ಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ಅವ್ರು ಈ ಓದಿನ ಕಡೆಗೆ ತುಂಬಾನೇ, ಸ್ಟಡಿ ಕಡೆಗೆ ತುಂಬಾನೇ ಎಚ್ಚರಿಕೆ ಕೊಡ್ತಾ ಇದ್ರು. ಆಗ ಅವ್ರಿಗೆ ಏನಾಗುತ್ತೆ, ಅವ್ರ ಅದರಿಂದ ಬೆನಿಫಿಟ್ ಏನ್ ಸಿಕ್ತಿತ್ತು ಅವರಿಗೆ? ಸಮಯಕ್ಕನುಸಾರವಾಗಿ, ಕೇಸಿಗನುಸಾರವಾಗಿ ಅವರಿಗೆ ಯಾವುದೇ ಎರಡು ಪ್ರಕಾರ ಯೋಚನೆ ಬರ್ತಿರ್ಲಿಲ್ಲ. ಅಟ್ ಎ ಟೈಮ್ ಆ ಕೇಸನ್ನ ಸ್ಟಡಿ ಮಾಡಿದಾಗ ಅವರಿಗೆ ಎಷ್ಟು ಬೇಗ ಅವರಿಗೆ ಅದ್ರ ಬಗ್ಗೆ ಒಂದು ಡಿಸಿಷನ್ ಕೊಡ್ಲಿಕ್ಕೆ ಅವರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗ್ತಿತ್ತು. ಹಾಗೆ ನಮ್ ಜೀವನದಲ್ಲೂ ಕೂಡ ನಾವು ಏನ್ ಮಾಡ್ಬೇಕಾಗತ್ತೆ, ಯಾವಾಗ ಅಂತ ಸಂದರ್ಭ ಪರಿಸ್ಥಿತಿ ಬಂದಿರುತ್ತೋ, ನನಗೆ ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ ಎಂಬ ಒಂದು ಸ್ಥಿತಿ ಬಂದಾಗ ನಾವು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡದೆ, ಅದ್ರ ಬಗ್ಗೆ ಜಾಸ್ತಿ ಟೆನ್ಷನ್ ತಗೊಳ್ಳದೆ, ಅದ್ರ ಬಗ್ಗೆ ಜಾಸ್ತಿ ಭಯ ತನ್ನಲ್ಲಿ ತುಂಬಿಕೊಳ್ಳದೆ, ನಾವು ಆ ಒಂದು ನಿಮಿಷಕ್ಕಾಗಿ ಸಡನ್ ಬ್ರೇಕ್ ಹಾಕೊಂಡು ಒಂದು ನಿಮಿಷ ಎಲ್ಲಾದ್ರೂ ಶಾಂತವಾಗಿ ಕೂತ್ಕೊಂಡಾಗ ನಮ್ ಮನಸ್ಸು ಕೂಡ ಏನಾಗುತ್ತೆ, ಶಾಂತವಾಗುತ್ತೆ. ಮನಸ್ಸು ಯಾವಾಗ ಶಾಂತ ಆಗುತ್ತೆ, ಆಗ ನಮ್ಮೊಳಗಡೆ ಇರುವಂತಹ ಒಂದು ಇಂಟ್ಯೂಷನ್ ಏನಾಗುತ್ತೆ, ಅದು ಆಕ್ಟಿವ್ ಆಗುತ್ತೆ. ಅಂದ್ರೆ ಇಂಟ್ಯೂಷನ್ ಅಂದ್ರೆ ಇನ್ನರ್ ಟ್ಯೂಟರ್ ಎಂಬುದು ನಮಗೆ ಗೊತ್ತಾಗುತ್ತೆ. ನಮ್ಮೊಳಗಡೆನೆ ಒಂದು ಟ್ಯೂಟರ್ ಇದ್ದಾರೆ, ಅವರು ನಮಗೆ ಯಥಾರ್ಥವಾಗಿರುವಂತಹ ನಿರ್ಣಯ ತಗೊಳ್ಳಕ್ಕೆ ನಮಗೆ ಸಹಾಯವನ್ನ ಮಾಡುತ್ತೆ. ಅಂದ್ರೆ ಪ್ರತಿಯೊಂದು ವಿಚಾರವು ನಮ್ಮೊಳಗಡೆ ನಮ್ಮೊಳಗಡೆ ಅನ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅಡಕವಾಗಿದೆ. ನಮ್ಮೊಳಗಡೆ ಎಲ್ಲ ವಿಚಾರದ ಬಗ್ಗೆ ಜ್ಞಾನ ಇದೆ. ಅದರಿಂದ ನಮ್ಮಲ್ಲಿ ಒಂದು ಸಂಸ್ಕಾರ ಇದೆ, ಅರಿವಿನ ಸಂಸ್ಕಾರ ಇದೆ. ಅದು ಆಕ್ಟಿವೇಟ್ ಆದಾಗ ನಮಗೆ ಯಾವುದೇ ವಿಚಾರ ಆಗ್ಲಿ, ಎಂಥ ಪರಿಸ್ಥಿತಿಯಲ್ಲಿ ಇದ್ ಇದ್ರೂ ಕೂಡ ನಮಗೆ RIGHT DECISION ತಗೊಳ್ಳಕ್ಕೆ ಸಾಧ್ಯವಾಗುತ್ತೆ. ಅದರಿಂದ ನಾವೆಲ್ಲರೂ ಕೂಡ ಗಮನ ಕೊಡ್ಬೇಕು. ಸಾಮಾನ್ಯವಾಗಿ ನಮಗೆ ಏನಾದ್ರೂ ಒಂದು ಅಂತ ಪರಿಸ್ಥಿತಿ ಬಂದಾಗ ನಾವು ಸಡನ್ ಆಗಿ ನಾವು ಬಸ್ಟ್ ಆಗ್ಬಿಡ್ತೀವಿ. ಯೋಚನೆನೇ ಯೋ ಆಲೋಚನೆನೇ ಇರಲ್ಲ ನಮ್ಮ ಮನಸ್ಸಲ್ಲಿ. ಅಂತ ಒಂದು ಮನಸ್ಸಲ್ಲಿ ನಾವು ಡಿಸಿಷನ್ ತಗೊಳ್ಬೇಕಾದ್ರೆ ಅದು ರಾಂಗ್ ಆಗುತ್ತೆ. ಅದರಿಂದ ನಾವು ಫಸ್ಟ್ ನಾವೇನಾಗ್ಬೇಕು, ಏನೇ ವಿಚಾರ ಆಗ್ಲಿ, ಮನೆಯಲ್ಲಿ ಪತಿ ಪತ್ನಿ ತಮ್ಮ ಮಧ್ಯದಲ್ಲಿರುವಂತಹ ಏನಾದ್ರೂ ಪ್ರಶ್ನೆ ಆಗಿರ್ಲಿ, ಪರಿಸ್ಥಿತಿನೇ ಆಗಿರ್ಲಿ, ಅಥವಾ ಮಕ್ಕಳ ಮಧ್ಯದಲ್ಲಿರುವಂಥದ್ದೇ ಆಗಿರ್ಲಿ, ಅಥವಾ ಕೆಲಸ ಕಾರ್ಯ ಮಾಡುವ ಜಾಗದಲ್ಲಿ ಜಾಬಲ್ಲಿ ಏನಾದ್ರೂ ತೊಂದರೆ ಆಗಿರ್ಲಿ, ಏನೇ ತೊಂದರೆ ಏನೇ ಕಷ್ಟನೇ ಬರ್ಲಿ, ಡಿಸಿಷನ್ ಯಾವಾಗ ನೀವು ತಗೊಳ್ಬೇಕೋ ಆಗ ನೀವು ಶಾಂತವಾಗಿ ಕೂತು ಮೊದಲು ತಮ್ಮ ಮನಸ್ಸನ್ನ ನೀವು ಶಾಂತ ಮಾಡ್ಕೊಳ್ಳಿ. ಆ ಶಾಂತವಾಗಿರುವ ಮನಸ್ಸಲ್ಲಿ ಏನಾಗುತ್ತೆ, ನಮ್ಮೊಳಗಡೆಯಿಂದ ಒಂದು ಇಂಟ್ಯೂಷನ್ ಅಂದ್ರೆ ನಮ್ಮೊಳಗಡೆ ಒಂದು ಯಾವುದು ಆ ಅಂತರ್ಜ್ಞಾನ ಇದೆ, ಅದು ನಮ್ಮೊಳಗಡೆ ಉದಯವಾಗುತ್ತೆ. ಅದು ನಮ್ಗೆ ಗೈಡ್ ಮಾಡುತ್ತೆ, ಇದು ಈ ಡಿಸಿಷನ್ ಅನ್ನು ತಗೊಳ್ಳಿ, ಇದು ಬೇಕು ಇದು ಬೇಡ ಎಂಬ ಡಿಸಿಷನ್ ಅನ್ನ ನಮ್ಮ ಮನಸ್ಸಿಗೆ ಮುಟ್ಟಿಸುತ್ತೆ. ಅದರಿಂದ ಯಾವಾಗ್ಲೂ ಯೋಚನೆ ಬರ್ಬೇಕು, ನಮ್ಮ ಮನಸ್ಸನ್ನ ಮೊದ್ಲು ನಾವು ಶಾಂತ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು, ಆ ಕಡೆ ನಮಗೆ ಗಮನ ಇರ್ಬೇಕು.